ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಿಳಿಕೆರೆ ಮಾದಪ್ಪ ದೇವಸ್ಥಾನದ ವಿಶೇಷ ಪೂಜೆ ಹಾಗೂ ಅನ್ನ ಸಂತರ್ಪಣೆ. ವರುಣ ಕ್ಷೇತ್ರಕ್ಕೆ ಸೇರಿರುವ ಬಿಳಿಕೆರೆ ಮಾದಪ್ಪ ದೇವಸ್ಥಾನದಲ್ಲಿ ಸಮೀಪದ ಆಯರಹಳ್ಳಿ ಗ್ರಾಮಸ್ಥರಿಂದ ಬಿಳಿಕೆರೆ ಮಾದಪ್ಪನಿಗೆ ವಿಶೇಷ ಪೂಜೆ ಸಲ್ಲಿಸಿ ಸುಮಾರು 10,000 ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಆಯರಹಳ್ಳಿ ಗ್ರಾಮದ ಮುಖಂಡರು ಮಾತನಾಡಿ, ಪ್ರತಿ ಅಮಾವಾಸ್ಯೆ ಪೂಜೆಗೆ ನಮ್ಮ ಗ್ರಾಮದಿಂದ ಗ್ರಾಮದವರು ಎಲ್ಲರೂ ಒಟ್ಟಾರೆ ಸೇರಿ ವಿಶೇಷ ಪೂಜೆ, ದೇವಸ್ಥಾನಕ್ಕೆ ಅಲಂಕಾರ, ಪೂಜೆಗೆ ಬಂದ ಎಲ್ಲ ಭಕ್ತರಿಗೂ ಪ್ರಸಾದ ವ್ಯವಸ್ಥೆಯನ್ನು ನಡೆಸಿಕೊಂಡು ಬಂದಿದ್ದೇವೆ ಎಂದು ತಿಳಿಸಿದರಲ್ಲದೆ, ದೇವಸ್ಥಾನಕ್ಕೆ ಹರಕೆಗಳನ್ನು ಒಪ್ಪಿಕೊಂಡು ವಿಶೇಷ ಪೂಜೆ ನಡೆಸುತ್ತೇವೆ ಎಂದು ಆಯರಹಳ್ಳಿ ಗ್ರಾಮಸ್ಥರು ತಿಳಿಸಿದ್ದಾರೆ. ಈ ಸಮಾರಂಭಕ್ಕೆ ಆಯರಹಳ್ಳಿ, 16, ಹುಳಿಮಾವು, ದೇವಲಾಪುರ, ಕಿರಾಳು, ಮೊಸಂಬನಹಳ್ಳಿ ಹಾಗೂ ಸುತ್ತಮುತ್ತ ಗ್ರಾಮಗಳ ಎಲ್ಲ ಮುಖಂಡರು ಸೇರಿದಂತೆ 10,000ಕ್ಕೂ ಹೆಚ್ಚು ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಎಲ್ಲ ಭಕ್ತರಿಗೂ ಆಯರಹಳ್ಳಿ ಗ್ರಾಮಸ್ಥರಿಂದ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು.
ಇಷ್ಟು ಬೇಗ ರೂಢಿ ಶುರು ಮಾಡ್ಬಿಟ್ಟಿದ್ದೀರಿ 10:30ಗೆ.
ಐರಳ್ಳಿ ಗ್ರಾಮಸ್ಥರು ಭೀಮನ ಅಮಾವಾಸ್ಯೆಯ ದಿನ ಅನೇಕ ವರ್ಷಗಳಿಂದ 10,000 ಜನಗಳವರೆಗೆ ಪ್ರಸಾದವನ್ನು ಬಿಳಿಕೆರೆ ಮಾದಪ್ಪನ ದೇವಸ್ಥಾನದಲ್ಲಿ ಏರ್ಪಾಡು ಮಾಡುತ್ತಾರೆ.
ಹ್ಞೂ
ಸದರಿ ಕಾರ್ಯಕ್ರಮವು ಅಷ್ಟರಿಂದ ಬಹಳ ಯಶಸ್ವಿಯಾಗಿ ನಡೆದುಕೊಂಡು ಬರುತ್ತಿದೆ.
ಹ್ಞೂ.
ಇದಕ್ಕೆ ಅನೇಕ ಭಕ್ತರು ಎಲ್ಲರೂ ಕಾಣಿಕೆ ನೀಡುತ್ತಾ ಇದ್ದಾರೆ. ಇದುವರೆಗೆ ಯಾವ ತೊಂದರೆಗಳು ಸಹ ಆಗಿಲ್ಲ.
ನೀವು ಮದಪ್ಪನವ್ರೆ, ಈ ಪ್ರಸಾದ ವ್ಯವಸ್ಥೆ ಮಾಡಿದಿರಲ್ಲ.
ಈ ಬಂದು ಮಹದೇಶ್ವರರವರ ಆಶೀರ್ವಾದದಿಂದ ಸಾರ್ವಜನಿಕರು ಅವ್ರ ಕೈಲಾದ ತನು ಮನ ಧನಗಳನ್ನು ಅರ್ಪಿಸಿ ಮಹಾ ಭಕ್ತರುಗಳು ಸಹ ಒಂದು ಪ್ರಸಾದವನ್ನು ಮಾಡೋಕ್ಕೆ ಸಹಕರಿಸಿದ್ದಾರೆ. ಇದಕ್ಕೆ ಮುಖ್ಯ ಕಾರಣಕರ್ತರು ಆಯರಳ್ಳಿ ಗ್ರಾಮಸ್ಥರು. ಈ ಕಾರ್ಯಕ್ರಮ ಮಹದೇಶ್ವರನ ಪ್ರಸಾದವಾಗಿ ಬಹಳಷ್ಟು ಜನ ಬಂದು ಇಲ್ಲಿ ಸ್ವೀಕರಿಸಿ ಭಕ್ತರುಗಳು ಪ್ರಸಾದ ಸ್ವೀಕರಿಸಿ.
ಇದು ಹೆಚ್ಚಿನ ನೇತೃತ್ವವನ್ನು ಸಿದ್ದಪ್ಪ ಅಂತ ಮಹದೇಶ್ವರನ ಭಕ್ತರು ನೆರವೇರಿಸ್ತಾ ಇದ್ದಾರೆ.
ತೆರಳುತ್ತಾ ಇದ್ದಾರೆ.
ಹ್ಞೂ ಹ್ಞೂ ನೀವೇನು ಹೇಳ್ತೀರಿ?
ನಮ್ಮ ಅವರೇ ಗೌಡ್ರೆ, ಅವರೇ ಹೇಳಲ್ಲ ಬಿಡಿ,
ಹಾಂ, ಸರಿ.
ಈ ಕಾರ್ಯಕ್ರಮದ ಅಧ್ಯಕ್ಷತೆ ನೇತೃತ್ವ ಎಲ್ಲನೂ ವಹಿಸಿರತಕ್ಕಂಥ ಮಾದೇಶ್ವರನ ಅವ್ರ
ನಾವೆಲ್ಲ
ಮುಂದಾಳತ್ವ ವಹಿಸ್ಕೊಂಡು ಈ ಪ್ರಸಾದ ವ್ಯವಸ್ಥೆ ಮಾಡ್ತಾರೆ ಅವರು.
ಮಗನ ಗುಗ್ನಾದ ಎಲ್ಲ ವ್ಯವಸ್ಥೆನೂ ಅವನೇ ಸಹ ನಿಂತು ಮಾಡ್ತಾ ಇದ್ದಾನೆ. ಅವನ ಮುಖಂಡತ್ವದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ.
ನೀವೇನು ಹೇಳ್ತೀರಣ್ಣ?
ನಾವು ಐರಳ್ಳಿ ಗ್ರಾಮಸ್ಥರು ಅನೇಕ ವರ್ಷಗಳಿಂದ ಈ ಭೀಮ ಅಮಾವಾಸ್ಯೆ ದಿನ ನಮ್ಮ ಗ್ರಾಮದ ಪರವಾಗಿ ಪ್ರಸಾದ ವ್ಯವಸ್ಥೆ ಮತ್ತು ಪೂಜೆ ವ್ಯವಸ್ಥೆಯನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಸುಮಾರು ವರ್ಷಗಳಿಂದ ನಡ್ಕೊ ಬರ್ತಾ ಇದೆ. ಅಕ್ಕಪಕ್ಕದ ಗ್ರಾಮಸ್ಥರು, ಐರಳ್ಳಿ ಗ್ರಾಮಸ್ಥರು ಎಲ್ಲ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸ್ಕೊ ಬರ್ತಾ ಇದ್ದೀವಿ.
16 ಮಹದೇಶ್ವರ ದೇವಸ್ಥಾನ.
ಅದನ್ನ ಬಿಳಿಕೆರೆ ಮಾದಪ್ಪನ ದೇವಸ್ಥಾನ ಅಂತ, 16 ಗ್ರಾಮ ಅಲ್ಲ, ಬಿಳಿಕೆರೆ ಮಾದಪ್ಪನ ದೇವಸ್ಥಾನ ಅಂತ.
16 ಬಿಳಿಕೆರೆ ಮಹಾದೇಶ್ವರ.
ಹ್ಞೂ ಸುಮಾರು ಎಷ್ಟು ಹಳ್ಳಿ ಸೇರ್ತಾನೆ ಈ ದೇವಸ್ಥಾನಕ್ಕೆ?
ಸುಮಾರು ಸುತ್ತ ಒಂದು 20 ಹಳ್ಳಿ ಗ್ರಾಮ ಸೇರುತ್ತೆ.
ಹಳ್ಳಿ ಎಲ್ಲ ಸುತ್ತಮುತ್ತ ಎಲ್ಲ ಗ್ರಾಮಗಳು.
ಹ್ಞೂ ಹ್ಞೂ ಪ್ರತಿ ತಿಂಗಳು ಇದೇ ಥರ ಮಾಡ್ತಾರೆ?
ಅನೇಕ ಭಕ್ತರು ಮಾಡ್ತಾರೆ.
ಪ್ರತಿ ತಿಂಗಳು
ಇಷ್ಟೊಂದು ದೊಡ್ಡದಾಗಿ ಮಾಡಲ್ಲ, ಸಣ್ಣ ಪ್ರಮಾಣದಲ್ಲಿ ಮಾಡ್ತಾರೆ ಪ್ರತಿ.
ಪ್ರತಿ ತಿಂಗಳು. ಈಗ ಭೀಮಮ್ಮನ ಅಮಾವಾಸ್ಯೆ ನಿಮ್ಮ ಊರಿಂದ ಪ್ರತಿ ವರ್ಷ?
ಭೀಮ ಅಮಾವಾಸ್ಯೆ ವಿಶೇಷ, ಮತ್ತೆ ಕಡೆ ಕಾರ್ತಿಕ್ ಸೋಮವಾರ ವಿಶೇಷವಾಗಿರುತ್ತೆ.
ಹ್ಞೂ.